ಒಂದು ಮುತ್ತಿನ ಕಥೆಯ ಹೇಳಿತು.
ಗೈಸ್, ಎಲ್ರಿಗೂ ನಮಸ್ಕಾರ. ನಾನಿವಾಗ ಪುತ್ತೂರಿನ ಸಮೀಪದಲ್ಲಿರುವ ಕಲ್ಲರ್ಪೆ ಎಂಬ ಜಾಗದಲ್ಲಿದ್ದೇನೆ. ಒಂದು ಶಾಪಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಈ ಶಾಪಿನ ಹೆಸರು ಶ್ರೀ ದೇವಿ ಕೃಪಾ ಅಂತ ಹೇಳಿ. ಸೊ ಇಲ್ಲಿ ಯಾವ ತರಹದ ಕಲ್ಲೆಲ್ಲ ಸಿಗ್ತದೆ ನನ್ನ ಹಿಂದೆ ನೀವು ಕಾಣ್ತಾ ಇರ್ಬೋದು. ಕಲ್ಲರ್ಪೆ ಎಂಬ ಹೆಸರು ಬಂದದ್ದೇ ಆ, ಇಲ್ಲಿ ಕಲ್ಲಿಗೆ ಫೇಮಸ್. ಇಲ್ಲಿ ಕಲ್ಲೇ ಸಿಗ್ತದೆ, ಮಣ್ಣಿನ ಅಡಿಯಿಂದ ಕಲ್ಲನ್ನು ತೆಗೆದು ಸೊ ಇಲ್ಲಿ ಕ ಈ ರೀತಿಯಾಗಿ ಕಲ್ಲಿಗೆ ಶೇಪ್ ಕೊಟ್ಟು ಆ, ಕಡೆಯುವ ಕಲ್ಲನ್ನೆಲ್ಲ ಅಥವಾ ರುಬ್ಬುವ ಕಲ್ಲನ್ನೆಲ್ಲ ತಯಾರಿಸ್ತಾರೆ. ಸೊ ನಾನು ಈ ಶಾಪಿಗೆ ಕರ್ಕೊಂಡು ಹೋಗ್ತೇನೆ, ಅವರ ಹತ್ರ ಮಾತಾಡಿಸ್ತೇನೆ ಇಲ್ಲಿ. ಸೊ ಇಲ್ಲಿ ಇವರು ಇದ್ದಾರೆ. ಸರ್, ನಿಮ್ಮ ಹೆಸರು?
ಪುರಂದರ ಗೌಡ.
ಪುರಂದರ ಗೌಡ. ನೀವು ಇಲ್ಲಿ ಎಷ್ಟು ವರ್ಷ ಇದು ಸ್ಟಾರ್ಟ್ ಆಗಿ ಆಯ್ತು?
ಇದು ಸ್ಟಾರ್ಟ್ ಆಗಿ ಒಂದು ನೂರು ನೂರ ಹದಿನೈದು ವರ್ಷ ಆಯಿತು ಇಲ್ಲಿ ಕೆಲಸ ಮಾಡೋದು.
ನೂರ ಹದಿನೈದು. ಹಾ ಹಾ ಎಷ್ಟು ಜನ ಇದ್ದಾರೆ ಇಲ್ಲಿ ವರ್ಕ್ಗೆ?
ಈಗ ಖಾಲಿ ಒಂದು ಎಂಟು ಒಂಬತ್ತು ಜನ ಅಷ್ಟೇ.
ಎಂಟು ಜನ.
ಇಲ್ಲಿ ಟೋಟಲ್ ಇಲ್ಲಿ ಮೂರು ಜನ ಕೆಲಸ ಮಾಡೋದು.
ಹ್ಮ್ ಹ್ಮ್ ಹಾ ಹಾ ಇಲ್ಲಿ ಎಷ್ಟು ಚ- ತರದ ಕಲ್ಲು ಇದೆ?
ಕಲ್ಲು ಇಲ್ಲಿ ಒಂದು ಹದಿನೈದು ಥರದ ಕಲ್ಲು ಮಾಡಿ, ಅದರಲ್ಲಿ ರುಬ್ಬೋ ಕಲ್ಲು, ಮತ್ತೆ ಗ್ರೈಂಡರ್ಗೆ ಬೇಕಾದದ್ದು, ಮತ್ತೆ ಮದ್ದುದು, ಜಜ್ಜುವಂಥದ್ದು, ಬೀಸೋ ಕಲ್ಲು, ಅಮ್ಮಿ ಕಲ್ಲು, ಶೋಕೇಸ್ ಇಡುವಂಥದ್ದು, ಹಾಗೆ ಥರ ಥರದ್ದು ಮಾಡಿ ಕೊಡ್ತೇವೆ.
ಯಾವ ಯಾವ ತರದ? ಹ್ಮ್ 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 ಇದು ಕೈಯಲ್ಲಿ ಶೇಪ್ ಕೊಡು?
ಕೈಯಲ್ಲಿ ಸೇಪ್ ಕೈಯಲ್ಲಿ ಲಾಸ್ಟ್ ಮಿಷನ್ನಲ್ಲಿ ಪಾಲಿಶ್ ಮಾಡೋದು.
ಹಾ ಹಾ ಇದು ಕಲ್ಲನ್ನು ಎಲ್ಲಿಂದ ತಯ- ನೀವು ತರೋದು?
ಕಲ್ಲು ಇಲ್ಲಿ ಉಂಟು, ಕಲ್ಲು ಏನು ತರ್ಲಿಕ್ಕಿಲ್ಲ, ಕಲ್ಲು ಇಲ್ಲೇ ಉಂಟು.
ಹಾ, ಇಲ್ಲ, ಎಲ್- ಇಲ್ಲಿ ಅಂದ್ರೆ ಇಲ್ಲಿ ತೋರಿಸ್ಬೋದಾ?
ಹೌದು ನೋಡಿ, ಕಲ್ಲು ಇಲ್ಲೇ ಉಂಟು.
ಹಾ ಹಾ ಇದು ಮಣ್ಣಿನ ಅಡಿಯಿಂದ ಇರ್ತದೆ.
ಹೌದು, ಮೊನ್ನೆ ನಾಡಿಂದ ನಾವು ತೆಗೆದು ಪೀಸ್ ಮಾಡಿ,
ಪೀಸ್ ಯಾವ್ದು ಹೇಳಿ ಮಾಡುದು?
ಪೀಸ್ ಪೀಸ್ ನಾವು ಕೈಯಲ್ಲೇ ಮಾಡೋದು.
ಹಾ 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 ಇದಕ್ಕೆ ನೀವು ಶೇಪ್ ಕೊಡುದು?
ಹೌದೌದು, ಪೀಸ್ ಮಾಡಿ ಮತ್ತೆ ಅದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡ್ತೇವೆ, ಮಾಡಿ ಮತ್ತೆ ಅದಕ್ಕೆ ರೌಂಡ್ ಮಾಡಿ ಶೇಪ್ ಕೊಡ್ತಾ ಬರೋದು.
ಹಾ ಹಾ ಓಕೆ ಓಕೆ ಓಕೆ
ಲಾಸ್ಟಿಗೆ ಮಿಷನ್ನಲ್ಲಿ ಪಾಲಿಶ್ ಮಾಡಿ ಕೊಡೋದು. ಹಾಗೆ
ನಿಮ್ಮ ಹಾ ಹಾ
ಎಲ್ಲ ಕಟ್ ಮಾಡಿದೆ, ದೊಡ್ಡ ದೊಡ್ಡದು ಕಲ್ಲು, ಇದು ಕಟ್ ಮಾಡಬೇಕಷ್ಟೇ.
ಹಾ ಹಾ ಇದು ಮೇಲೆ ಕಲ್ಲೇ ಫುಲ್ಲು?
ಹಾಗೆ ಇದು ಕಟ್ ಕಲ್ಲೇ ಕಲ್ಲೇ. ಹ್ಞೂ, ಇದು ಕಲ್ಲರ್ಪೆ ಅಂದರೆ ಇಲ್ಲಿ ಕಲ್ಲೇ.
ಹಾ ಹಾ ಕಲ್ಲಿಗೆ ಫೇಮಸ್.
ಏ ಹೌದೌದು, ಇದೇ ಕಲ್ಲೇ ಇರೋದು.
ಹಾ, ಇದು ಕಲ್ಲಿನ ಹೆಸರೆಂತ?
ಇದರಲ್ಲಿ ಸೋಮನಾಥ ಕಲ್ಲು ಏ ಸಿಗ್ತದೆ, ಆದರೆ ಯಾರು ಮಾಡುದಿಲ್ಲ ಇದನ್ನು.
ಸೋಮನಾಥ ಕಲ್ಲು. ಇದೆಲ್ಲಿ ಸಿಗಲ್ಲ ಬೇರೆ ಕಡೆಯಲ್ಲಿ? ಹಾ ಹಾ
ಹಾಗೆ ಈ ಲೈನ್ ಉಂಟು, ಈಗ ಉಂಟು, ಒಂದು ಲೈನ್ ಉಂಟು, ಈ ಕಲ್ಲಿದೆ, ಈ ಇದೇ ಕಲ್ಲಿದೆ.
ಹಾ ಹಾ ದಕ್ಷಿಣ ಕನ್ನಡ ಇಲ್ಲಿ ಮಾತ್ರ ಸಿಗುದಾ ಅಂತ ಅಲ್ಲ?
ಇದನ್ನು ಯಾರು ದಕ್ಷ ಉಂಟು ಇಲ್ಲಿ.
ಸೋಮನಾಥ ಕಲ್ಲು ಬೇರೆ ಕಡೆ ಸಿಗ್ತದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ?
ಯಾವುದು ಈ ತರದ ಕಲ್ಲು ಈ ಈ ಕಲ್ಲೇ ಉಂಟು ದಕ್ಷಿಣ ಕನ್ನಡದಲ್ಲಿ ಉಂಟು.
ಹಾ, ಈ ತರದ ಕಲ್ಲು. ಹಾ
ಈ ಕಡೆಯಿಂದ ಕಟೀಲುವರೆಗೆ ಹೋಗಿದೆ ಈ ಲೈನು.
ಹಾ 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 ಹಾ
ಅದನ್ನು ಉಪಯೋಗಕ್ಕೆ ಮಾತ್ರ ಇದು ಕಷ್ಟ, ಹಾಗೆ ಅದನ್ನು ಯಾರು ಮಾಡೋದಿಲ್ಲ.
ಹಾ ಇಲ್ಲಿ ಒಂದು ರೌಂಡ್ ಶೇಪ್ ಬರ್ತದಲ್ಲ, ಅದು ನೀವು ಯಾವ ತರ ಇದು ಮಾಡುದು?
ನಾವು ಇದು ಒಂದು ಕೈವರ್ ಅಂತ, ಇದರಲ್ಲಿ ನಾವು ರೌಂಡ್ ಶೇಪ್.
ಹಾ ಹಾ ದೊಡ್ಡ ಕೈವಾರ. ಓಕೆ ಓಕೆ.
ಹೌದೌದು ಹೌದು. ನಿಮ್ಗೆ ಎಷ್ಟು ದೊಡ್ಡದು ಮೂವತ್ತು ಇಂಚುವರೆಗೆ ಮಾಡ್ಲಿಕ್ಕೆ ಆಗ್ತದೆ.
ಹಾ ಹಾ
ಅದನ್ನು ನಾವು ಹೀಗೆ ಅಳತೆ ಮಾಡಿ ರೌಂಡ್ ಮಾಡಿ ಕೊಡೋದು.
ಹಾ ಓಕೆ ಓಕೆ.
ಈಗ
ಹಾಗೆ ಈ ಕಲ್ಲೆಲ್ಲ ಎಷ್ಟು ಕೆಜಿ ಇದೆ?
ಅದೊಂದು ಕೆ ರುಬ್ಬುದಾ, ಅದು ಒಂದು ಕೆ ಜಿ ರುಬ್ಬೋದು.
ಹಾ, ರುಬ್ಬೋ ಕಲ್ಲು.
ಒಂದು ಕೆ ಜಿ ಆದರೆ ನಿಮಗೆ ನಾಲ್ಕು ಸಾವಿರದ ಎಂಟುನೂರ ಐವತ್ತು ರೇಟ್ ಬೀಳ್ತದೆ ಒಂದು ಕೆ ಜಿ ರುಬ್ಬೋದು.
ಹಾ ಹಾ ಒಂದು ಕೆ ಜಿಗೆ.
ಹ್ಞೂ, ಒಂದು ಕೆ ಜಿ.
ಹಾ ಹಾಗೆಲ್ಲ ಈ ಕಲ್ಲು ಎಷ್ಟು ಟೋಟಲ್ ಎಷ್ಟು ಕೆ ಜಿ ಆಗಿದೆ?
ಇದು ಮುಕ್ಕಾಲು ವೆಯ್ಟಾ?
ಹಾ, ವೈಟ್
ವೆಯ್ಟ್ ಆದರೆ ನಿಮಗೊಂದು ಮೂವತ್ತೈದರಿಂದ ನಲವತ್ತು ಕೆ ಜಿ ಬರ್ಬೋದು.
ಮೂವತ್ತೈದು ನಲವತ್ತು.
ಹಾಂ,
ಈ ದೊಡ್ಡ ಕಲ್ಲು ಅಂದ್ರೆ
ದೊಡ್ಡ ಕಲ್ಲು ಒಂದು ಎಂಬತ್ತು ಕೆ ಜಿ, ಹ್ಞೂ, ಎಂಬತ್ತು ಕೆ ಜಿಯಿಂದ ಮೇಲೆ ಬರ್ತದೆ.
ಎಂಬತ್ತು ಕೆ ಜಿ. ಇದು ಸ್ಟೀಲ್ ಇದಲ್ಲ?
ಅದು ಸ್ಟೀಲೇ.
ಹ್ಮ್. ಇದೆಲ್ಲ ಪಾಲಿಶ್ ಎಲ್ಲ ಹೇಗೆ ಮಾಡುದು ನೀವು? ಇದು ನೈಸ್ ಮಿಷನ್ ಅಲ್ಲಿ ಪಾಲಿಶ್ ಮಾಡುದು.
ಪಾಲಿಶ್ ಮಿಷನ್ನಲ್ಲಿ ಪಾಲಿಶ್ ಮಾಡೋದು.
ಹಾ, Okay okay.
ಹ್ಞೂ, ಮಿಷನ್ನಲ್ಲಿ ಪಾಲಿಶ್ ಮಾಡಿ ಮತ್ತೆ ಅದಕ್ಕೆ ಮುಳ್ಳು ಹೊಡೆಯುವುದು.
ಹ್ಮ್ ಹ್ಮ್. ಇದು ಯಾವ ಕಲ್ಲು?
ಅದು ಇಲ್ಲಿದಲ್ಲ, ಅದು ತಮಿಳ್ನಾಡಿಂದ.
ಹಾ
ಅದು ರೇಟ್ ಕಡಿಮೆಗೆ ಬೇಕಾಗಿ ಇಲ್ಲಿ ಜನಗಳಿಗೆ ಇಲ್ಲಿ ಇಟ್ಟರೆ.
ಹಾ ಇದು ಯಾವ್ದಕ್ಕೆ ಯೂಸ್ ಮಾಡುದು?
ಅದು ಖಾಲಿ ಬೆಳ್ಳುಳ್ಳಿ ಶುಂಠಿಗೆ ಮಾತ್ರ.
ಹಾ, ಬೆಳ್ಳುಳ್ಳಿ ಶುಂಠಿ.
ಅದು ಕೈಯಿಂದ ಬಿದ್ದರೆ ಕಟ್ಟಾಗ್ತದೆ.
ಹಾ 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 ಇದೇನು ಆಗಲ್ವಾ?
ಆ ಥರ ಇದು ಏನಾಗಲ್ಲ. ಇದು ನಾವು ಮಾಡಿದ್ದು ಈ ಕಲ್ಲು ಅಷ್ಟು ಗ್ಯಾರಂಟಿ ಹೇಳಿ.
ಹಾ ಹಾ
ಈ ಕಲ್ಲು ನಾವು ಕಲ್ಲು ಜಜ್ಜಿದ್ರು ಉಡಿಯಾಗಲ್ಲ, ಅಷ್ಟು ಗ್ಯಾರಂಟಿ ಉಂಟು.
ಹಾ ಹಾ
ಈ ಕಲ್ಲು ನಾವು ಕಲ್ಲು ಜಜ್ಜಿದ್ರು ಉಡಿಯಾಗಲ್ಲ, ಅಷ್ಟು ಗ್ಯಾರಂಟಿ ಹೇಳಿ. ಇದು ಅದಕ್ಕೆ ಅಷ್ಟು ಗ್ಯಾರಂಟಿ ಕೊಡ್ತೇವೆ ಈ ಕಲ್ಲಿಗೆ. ಅದು ಕೈಯಿಂದ ಬಿದ್ದರೆ ಕಟ್ಟಾಗ್ತದೆ.
ಇದನ್ನು ಎಷ್ಟು ವರ್ಷ ಯೂಸ್ ಮಾಡ್ಬೋದು ಈ ಕಲ್ಲನ್ನೆಲ್ಲ?
ಈ ಕಲ್ಲು ನೂರು ವರ್ಷ ಆದ್ರೂ ನಿಮಗೆ ಹಾಳಾಗಲ್ಲ, ಅದಷ್ಟು ಗ್ಯಾರಂಟಿ.
ಏನಾಗ? ಹಾ ಹಾ
ಹ್ಮ್.
ಹಾ ಹಾ ಈಗ ಮಿಕ್ಸಿ ಗ್ರೈಂಡರ್ ಬಂದ ಮೇಲೆ ಇದು ಕಮ್ಮಿ ಅಲ್ಲ ಯೂಸ್ ಮಾಡೋದು?
ಮಿಕ್ಸಿ ಗ್ರೈಂಡರ್ ಬಂದ್ರು ಇದನ್ನು ಒಂದು ಗೃಹ ಪ್ರವೇಶಕ್ಕೆ ಕೊಂಡೋಗ್ತಾರೆ, ಯಾರಾದ್ರೂ ಗಿಫ್ಟ್ ಕೊಡ್ತಾರೆ.
ಹಾ ಹಾ ಹೌದೌದು. ಹಾ ಹಾ
ಮತ್ತೆ ಈ ಕೊರೋನಾ ಬಂದ ಮೇಲೆ ಇದನ್ನು ಸ್ವಲ್ಪ ಜನಗಳು ಲೈಕ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಏನಂದ್ರೆ ಇದು ಹಾಳಾಗುದಿಲ್ಲ, ಯಾವತ್ತೂ ರುಬ್ಬುವುದು ಇದರಲ್ಲಿ ಅಂತ. ಹಾಗೆ
ನಮ್ಮನೇಲಿ ಸಹ ಇಂಥದ್ದೇ ಕಲ್ಲು ಇರೋದು ಯೂಸ್ ಮಾಡೋದು.
ಹೌದು, ಈ ಮೊದ್ಲೆಲ್ಲ ಇದರಲ್ಲಿ ರುಬ್ತಾ ಇರುದು.
ಹಾ ಹೌದೌದು.
ಮತ್ತೆ ಗ್ರೈಂಡರ್ ಉಂಟು ನಿಮಗೆ ಇದರಲ್ಲಿ.
ಹಾ ಹಾ
ಫುಲ್ ಸ್ಟೀಲ್ ಬೇಕಿದ್ರೆ ಫುಲ್ ಸ್ಟೀಲ್.
ಹಾ ಅದಕ್ಕೆ ಎಷ್ಟು ಪ್ರೈಸ್ ಆಗುತ್ತೆ?
ಇದು ಇದು ನಿಮ್ಗೆ ಒಂದೂವರೆ ಕೆಜಿ ಆದ್ರೆ ನಿಮಗೆ ಇಪ್ಪತ್ತೆಂಟು ಸಾವಿರ ಆಗ್ತದೆ ಒಂದೂವರೆ ಕೆಜಿ.
ಇಪ್ಪತ್ತೆಂಟು ಸಾವಿರ. ಹಾ ಹಾ
ಒಂದೂವರೆ ಕೆಜಿ ಇಷ್ಟು ಬರ್ತದೆ ಫುಲ್ ಸ್ಟೀಲ್ ಆದ್ರೆ.
ಹ್ಮ್ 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 ಇದಕ್ಕೆ ಏನಾದರೂ ಗ್ಯಾರಂಟಿ ಉಂಟಾ ಈ ಮಿಷಿನ್ಗೆ?
ಗ್ಯಾರಂಟಿ ಒಂದು ವರ್ಷ ಗ್ಯಾರಂಟಿ ಕೊಡ್ತೇವೆ ಮೋಟ್ರಿಗೆ. ಮತ್ತೆ ಕಲ್ಲು ಏನಾಗಲ್ಲ ಇದು, ಹಾಗೆ Life time.
ಹಾ, ಮೋಟ್ರಿಗೆ. ಹಾ ಹಾ ಲೈಫ್ ಟೈಮ್. ಹ್ಮ್ ಹ್ಮ್ ಟಕ್ ಹ್ಮ್
ಹಾಗೆ ಇದು ಇದರಲ್ಲಿ ಕಬ್ಬಿಣ ಬೇಕಿದ್ರೆ ಕಬ್ಬಿಣ ಉಂಟು, ಇಪ್ಪತ್ತ ಎರಡೂವರೆ.
ಹಾ ಹಾ ಕಬ್ಬಿಣ.
ಹಾ, ಹೀಗೆ ಬರ್ತದೆ.
Okay okay.
ಇದು ಮೇ ಮೇಲೆಗಡೆ ಸ್ಟೀಲು, ಇದು ಕಬ್ಬಿಣ.
ಹ್ಮ್ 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 ಇದಕ್ಕೆ ಎಷ್ಟು ಪ್ರೈಸ್?
ಒಂದು ಒಂದೂವರೆ ಕೆ ಜಿಗೆ ಇಪ್ಪತ್ತೆರಡುವರೆ ಸಾವಿರ ಆಗ್ತದೆ.
ಹಾಂ, ಇದಕ್ಕೆ ಟ್ವೆಂಟಿ ಏಯ್ಟ್ ತೌಸಂಡ್.
ಹೌದೌದು, ಅದು ಫುಲ್ ಸ್ಟೀಲ್.
ಹ್ಮ್ ಹ್ಮ್ ಇದೆಲ್ಲ ಸೇಲ್ ಆಗುತ್ತಾ?
ಸೇಲ್ ಆಗ್ತದೆ, ಸೇಲ್ ಆಗ್ತದೆ. ಹ್ಮ್ ಹಾ, ಈಗ ಇಡೀ ಇಂಡಿಯಾದಲ್ಲಿ ನಾವು ಕಳಿಸಿಕೊಡ್ತೇವೆ.
ನೀವು ಬೇರೆ ಬೇರೆ ಸ್ಟೇಟ್ ಎಲ್ಲ ಯಾವ ತರ ನೀವು ಕಳಿಸಿಕೊಡ್ತೀರಿ?
ನಾವು we are L ಅಲ್ಲಿ ಕಳಿಸಿಕೊಡ್ತೇವೆ.
ಹಾಂ ಹಾಂ ಅದಕ್ಕಿಂತ ಅಡ್ವಾನ್ಸ್ ಎಂದಾದರೂ ಪೇ ಮಾಡಬೇಕಾ?
ಎರಡು ನಮಗೆ ಹಣ ಕೊಟ್ಟ ಮೇಲೆ ನಾವು ಕಳಿಸಿಕೊಡುದು.
ಹಾಂ, ಫುಲ್ amount ಕೊಟ್ಟ ಮೇಲೆ.
ಅಮೌಂಟ್ ಫುಲ್ ಸಿಗಬೇಕು, ಆನಂತರ ನಾವು ಕಳಿಸಿಕೊಡ್ತೇವೆ.
ಓಕೆ. ಇದು ತಾರೆ ತೆಂಗಿನಕಾಯಿ ಇದು ಅಲ್ಲ?
ಹೌದು, ತೆಂಗಿನಕಾಯಿ. ಮತ್ತೆ ಈ ಥರದ ಓವೆಲ್ ಶೇಪು ಈ ಈ ಥರದ್ದುಂಟು ಓವೆಲ್ ಶೇಪ್.
ಹಾಂ ಹಾಂ
ಇದೆಲ್ಲ ಮದ್ದಿಗೆಲ್ಲ ಹೋಗ್ತದೆ.
ಹಾಂ
ಹಾಗೆ. ಈ ಜಜ್ಜಿದು, ಇದು ರಾಗಿ ಬೀಸುದು.
ಹ್ಮ್ ಹ್ಮ್ ರಾಗಿ ಬಿಸಿ.
ಹ್ಮ್
ತುಳಸಿ ಕಟ್ಟೆ ಕೂಡ ಇದೆ ನೋಡಿ. ಇದರ ಪ್ರೈಸ್ ಎಷ್ಟಾಗುತ್ತೆ ಈ ತುಳಸಿ ಕಟ್ಟೆದು?
ಇದು ಹದಿನೆಂಟು ಹದಿನೆಂಟು ಸೈಜು, ಹದಿನೆಂಟು ಸಾವಿರ ಆಗ್ತದೆ ಇದಕ್ಕೆ.
ಹಾ ಹಾ ಹದಿನೆಂಟು ಸಾವಿರ.
ಹ.
ಇದು ಏಳು ಸಾವಿರ.
ಇದಾದ್ರೆ ಏಳು ಸಾವಿರ ಆಗ್ತದೆ. ಹ. ಇದಾದ್ರೆ ಒಂದು ಒಂದು ಕಾಲು ಫೀಟು, ಇದಕ್ಕೆ ಹದಿನಾಲ್ಕು ಸಾವಿರ ಆಗ್ತದೆ.
ಹ್ಮ್ ಹ್ಮ್ ಗೈಸ್, ಕಲ್ಲರ್ಪೆ ಯಾಕೆ ಫೇಮಸ್ ಅಂದ್ರೆ ಇಲ್ಲಿ ತುಂಬಾ ಕಲ್ಲು ಸಿಗ್ತದೆ, ಆದ ಕಾರಣ ಇಲ್ಲಿಗೆ ಕಲ್ಲರ್ಪೆ ಅಂತ ಹೆಸರು ಬಂದಿದೆ. ಸೊ ನನ್ನ ಹಿಂದೆ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಕಲ್ಲೆಲ್ಲ ಇದೆ ನೋಡಿ. ಸೊ ಈ ಕಲ್ಲಿಗೆ ಶೇಪ್ ಕೊಡ್ತಾರೆ. ಆ, ನನ್ನ ಹಿಂದೆ ನೋಡಿ, ಇಲ್ಲಿ ಒಂದು ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಫಸ್ಟ್ ಆಫ್ ಆಲ್ ಈ ಕಲ್ಲಿಗೆ ಶೇಪ್ ಕೊಡ್ತಾರೆ. ಆಮೇಲೆ ಇದನ್ನು ಆ, ಅಲ್ಲಿಗೆ ತಕೊಂಡೋಗಿ ಯೂಸ್ ಮಾಡ್ತಾರೆ, ಆ, ಚಂದ ಮಾಡಿ ಶೇಪ್ ಕೊಡ್ತಾರೆ. ಸೊ ಇಲ್ಲಿ ಎಲ್ಲ ಕಲ್ಲೇ ಇದೆ ನೋಡಿ, ದೊಡ್ಡ ದೊಡ್ಡ ಬಂಡೆಕಲ್ಲು. ಈ ಬಂಡೆಕಲ್ಲನ್ನು ಯಾವ ತರ ತೆಗಿತಾರೆ ಅಂದ್ರೆ ಜೆ ಸಿ ಬಿ ಇಂದ ತೆಗಿತಾರೆ. ಜೆ ಸಿ ಬಿ ಇಂದ ಯೂಸ್ ಮಾಡಿ ಈ ಬಂಡೆಕಲ್ಲನ್ನು ನಿ- ಮಣ್ಣಿನ ಅಡಿಯಿಂದ ತೆಗಿತಾರೆ. ಗೈಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಾಗಿರ್ಬೋದು, ಆ, ಕಡೆಯುವ ಕಲ್ಲಿನ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ಕಿರ್ಬೋದು. ನಿಮಗೂ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿದ್ದೇನೆ, ನೀವು ಅದಕ್ಕೆ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಾರದಲ್ಲಿ ಮತ್ತೊಂದು ಸ್ಪೆಷಲ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.